ಈ ಮೊದಲು ಬಿಜೆಪಿ ಪಕ್ಷದಲ್ಲಿದ್ರಿ, ಆಗ ನಿಮ್ಗೆ ನಿಮ್ಮದೇ ಆದಂತ ಫ್ಯಾನ್ ಫಾಲೋವರ್ಸ್ ಇದ್ರು. ಆ ಬಳಿಕ ಇದೀಗ ಕಾಂಗ್ರೆಸ್ ಪಕ್ಷಕ್ಕೆ ಬಂದ್ರಿ, ಆ ಫಾಲೋವರ್ಸ್ ನಿಮ್ಗೆ ಅದೇ ರೀತಿಯಾದ ಒಂದು ಸಪೋರ್ಟ್ ಮಾಡ್ತಾರಾ? ಆ, ಏನ್ ಅನಿಸ್ತದೆ ಸರ್?
ಕೆಲಸ ಮಾಡಿದ್ದನ್ನ ಗುರುತಿಸಿದ್ದಾರೆ, ಅವ್ರು ಬಂದು ಬೆಂಬಲ ಕೊಡ್ತಾರೆ ಅಂತ ನಾನು ಕೆಲಸ ಮಾಡಲಿಕ್ಕೆ ಪಕ್ಷ ಇರಬಾರ್ದು, ಚುನಾವಣೆ ಆಗುವವರೆಗೆ ಮಾತ್ರ ಪಕ್ಷ, ನಂತರ ಜನ ಪ್ರತಿನಿಧಿ ಜನರು ಅಷ್ಟೇ. ನಾನು ಬಿಜೆಪಿಯಲ್ಲಿ ಆಯೋಗದ ಅಧ್ಯಕ್ಷನಾಗಿದ್ದಾಗ ಯಾವುದೇ ಪಕ್ಷದ ಸದಸ್ಯನಾಗಿರಲಿಲ್ಲ. ಸರಳ ಸಜ್ಜನಿಕೆ ಒಂದು ಭಾಗ, ಸಂಸತ್ನಲ್ಲಿ ಭಾಗವಹಿಸುವುದು, ಚರ್ಚೆಯಲ್ಲಿ ಭಾಗವಹಿಸುವುದು, ಮತ್ತೆ ಕೆಲಸದ ಅಭಿವೃದ್ಧಿ ಕೆಲಸ ಮಾಡುವುದು ಇನ್ನೊಂದು ಭಾಗ. ಸರಳ ಸಜ್ಜನಿಕೆ ತುಂಬ ಜನ ಇದೆ, ನಾವಿಬ್ಬರಲ್ಲ, ಬಹಳಷ್ಟು ಜನ ಇದ್ದಾರೆ. ಇದು ತೊಂಬ ನೂರಕ್ಕೆ ತೊಂಬತ್ತೈದರಷ್ಟು ಸಮೀಕ್ಷೆಯಾಗಿದೆ. ಅದರ ಆಧಾರದ ಮೇಲೆ ನಾವು ವರದಿಯನ್ನು ಕೊಟ್ಟಂಥದ್ದು. ಸಣ್ಣ ಪುಟ್ಟ ಜಾತಿಯವರಿಗೆ ಸಹಾಯ ಆಗಿದೆ ಅಂತ ಹೇಳಲಿಕ್ಕೆ ಸಂತೋಷ ಪಡ್ತೇನೆ.
News Karkala ದ ಸಮಸ್ತ ವೀಕ್ಷಕರಿಗೆ ನಮಸ್ಕಾರಗಳು. ವೀಕ್ಷಕರೇ, ಈ ಬಾರಿಯ ಲೋಕಸಭಾ ಚುನಾವಣೆಯ ಉಡುಪಿ ಚಿಕ್ಕಮಗಳೂರು ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ jayaprakashhegde ಅವರು ಇಂದು ಕಾರ್ಕಳದಲ್ಲಿದ್ದು, ಈ ಬಾರಿಯ ಚುನಾವಣೆಯ ಬಗ್ಗೆ, ಅವರ ಪ್ರಚಾರ ಕಾರ್ಯದ ಬಗ್ಗೆ ಏನ್ ಹೇಳ್ತಾರೆ ಎಂಬುದನ್ನು ಕೇಳ್ಕೊಂಡು ಬರೋಣ. ಸರ್, ಈಗಾಗಲೇ ಕ್ಷೇತ್ರದಲ್ಲಿ ತಮ್ಮ ಪ್ರಚಾರ ಕಾರ್ಯವನ್ನು ಆರಂಭಿಸಿದ್ದೀರಿ, ಜನರ ಯಾವ ರೀತಿಯ ಪ್ರತಿಕ್ರಿಯೆ ಇದೆ?
ಪ್ರತಿಕ್ರಿಯೆ ಚೆನ್ನಾಗಿದೆ. ಅವರು ಈಗ ಕಾರ್ಯಕರ್ತರ ಮುಖೇನ ಮನೆ ಮನೆಗೆ ಭೇಟಿಯನ್ನು ಕೊಟ್ಟು ನಾವು ಮಾಡಿದ ಹಿಂದೆ ಮಾಡಿದ ಕೆಲಸ, ಇದು ಪಂಚ ಗ್ಯಾರಂಟಿ, ಮುಂದೇನು ಮಾಡ್ತೇವೆ ಅನ್ನೋದ್ರ ಬಗ್ಗೆ ಅವರಿಗೆ ಮನದಟ್ಟು ಮಾಡಿದಾಗ.
ಓಕೆ ಸರ್, ಈ ಮೊದಲು ಬಿಜೆಪಿ ಪಕ್ಷದಲ್ಲಿದ್ರಿ, ಆಗ ನಿಮ್ಗೆ ನಿಮ್ಮದೇ ಆದಂತ ಫ್ಯಾನ್ ಫಾಲೋವರ್ಸ್ ಇದ್ರು. ಆ ಬಳಿಕ ಇದೀಗ ಕಾಂಗ್ರೆಸ್ ಪಕ್ಷಕ್ಕೆ ಬಂದ್ರಿ, ಆ ಫಾಲೋವರ್ಸ್ ನಿಮ್ಗೆ ಅದೇ ರೀತಿಯಾದ ಒಂದು ಸಪೋರ್ಟ್ ಮಾಡ್ತಾರಾ? ಆ, ಏನ್ ಅನಿಸ್ತದೆ ಸರ್?
ಎಲ್ಲರೂ ಬರ್ತಾರೆ ಅಂತ ಹೇಳಿದ್ರು, ಹೆಚ್ಚಿನವ್ರು ಬರ್ತಾರೆ. ಯಾರು ಕೆಲಸ ಮಾಡಿದ್ದನ್ನ ಗುರುತಿಸಿದ್ದಾರೆ ಅವ್ರು ಬಂದು ಬೆಂಬಲ ಕೊಡ್ತಾರೆ ಅಂತ ನಾನು ಭಾವಿಸ್ತೇನೆ. ಯಾಕಂದರೆ ನಾನು ಕಾಂಗ್ರೆಸ್ನಿಂದಾಗಲೂ ಬಿ ಜೆ ಪಿ ಕಾರ್ಯಕರ್ತರು ಬರ್ತಾ ಇದ್ರು, ಬಿ ಜೆ ಪಿ ಇದ್ದಾಗ ಕಾಂಗ್ರೆಸ್ ಕಾರ್ಯಕರ್ತರು ಬಂದು ಕೆಲಸ ಮಾಡಲಿಕ್ಕೆ ಪಕ್ಷ ಇರಬಾರ್ದು, ಚುನಾವಣೆ ಆಗುವವರೆಗೆ ಮಾತ್ರ ಪಕ್ಷ, ನಂತರ ಜನ ಪ್ರತಿನಿಧಿ ಜನರು ಅಷ್ಟೇ.
ಯಾವ ಕಾರಣಕ್ಕಾಗಿ ಬಿಜೆಪಿ ತೊರಿಬೇಕು?
ನಾನು ಬಿ ಜೆ ಪಿಯಲ್ಲಿ ಆಯೋಗದ ಅಧ್ಯಕ್ಷನಾಗಿದ್ದಾಗ ಯಾವುದೇ ಪಕ್ಷದ ಸದಸ್ಯನಾಗಿರಲಿಲ್ಲ. ಆ ಆಯೋಗದಲ್ಲಿ ಅಧ್ಯಕ್ಷನಾಗಿದ್ದಾಗ ರಾಜಕೀಯ ಪಕ್ಷದ ಸದಸ್ಯನಾಗಿ ಕೆಲಸವನ್ನು ಮಾಡಲಿಕ್ಕಿಲ್ಲ ಅನ್ನುವಂಥದ್ದೇ ಇದೆ.
ಓಕೆ ಓಕೆ ಸರ್, ನಿಮಗೆ ಸರಳ ಸಜ್ಜನಿಕೆ ನಾಯಕ ಅನ್ನುವಂತ ಒಂದು ಮಾತುಗಳೇ ಇದೆ.
ಅದೇ ಸರ್.
ಆದ್ರೆ ಸರ್, ಇದೀಗ ನಿಮ್ಮ ಎದುರಾಳಿ ಆ, ಒಂದು ಸರಳತೆಯಿಂದ ಜನರನ್ನು ಮನಮುಟ್ತಿದ್ದಾರೆ ಅನ್ನುವಂಥ ಅಭಿಪ್ರಾಯಗಳು ಕೂಡ ಬರ್ತಿದೆ. ನಿಮ್ಗೆ ಅನಿಸ್ತದೆ ಎದುರಾಳಿ ಬಲಿಷ್ಠವಾಗಿದ್ದಾರಂತ?
ಸರಳ ಸಜ್ಜನಿಕೆ ಒಂದು ಭಾಗ, ಸಂಸತ್ನಲ್ಲಿ ಭಾಗವಹಿಸೋದು, ಚರ್ಚೆಯಲ್ಲಿ ಭಾಗವಹಿಸೋದು, ಮತ್ತೆ ಕೆಲಸದ ಅಭಿವೃದ್ಧಿ ಕೆಲಸ ಮಾಡುವುದು ಇನ್ನೊಂದು ಭಾಗ. ನಮಗೆ ಬೇಕಾದಂಥದ್ದು ಪಾರ್ಲಿಮೆಂಟೇರಿಯನ್ ಇನ್ ಪಾರ್ಲಿಮೆಂಟ್. ಸರಳ ಸಜ್ಜನಿಕೆ ತುಂಬ ಜನ ಇದೆ, ನಾವಿಬ್ಬರಲ್ಲ, ಬಹಳಷ್ಟು ಜನ ಇದ್ದಾರೆ. ಸರಳ ಸಜ್ಜನಿಕೆ ಖುಷಿ ಆಗ್ತದೆ ಜನರಿಗೆ ಮಾತಾಡುವಾಗ. ನಾವು ಕೆಲಸ ಮಾಡಿ ಕೊಡೋಕೆ ಖುಷಿಯಿಂದ ಆಗಿರ್ತಾರೆ ಅಷ್ಟೆ.
ಓಕೆ ಸರ್, ಜಾತಿ ಗಣತಿ ವರದಿ ಈ ಒಂದು ಚುನಾವಣೆಯಲ್ಲಿ ಪ್ರಮುಖ ಅಂಶವಾಗಬಹುದಂತ ಒಂದು ಭಾವನೆ ಇತ್ತು. ಆದ್ರೆ ಸರ್ಕಾರ ಅದನ್ನು ಬಹಿರಂಗ ಪಡಿಸಲೇ ಇಲ್ಲ. ಇದ್ರ ಬಗ್ಗೆ ಏನ್ ಅನಿಸ್ತೀರಿ, ಏನ್ ಹೇಳ್ತೀರಾ ಸರ್?
ಅದು ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಅದು. ಅದರಲ್ಲಿ ಒಂದು ಅಂಶ ಜಾತಿ ಗಣತಿ. ಆದರೆ ಅದನ್ನು ಬಿಡುಗಡೆ ಮಾಡಿದ್ರೆ ನನಗೆ ಲಾಭ ಆಗ್ತಾ ಇತ್ತೇನೋ ನನ್ನ. ಆದರೆ ಆ ವರದಿಯನ್ನು ಸರ್ಕಾರ ಸ್ವೀಕರಿಸಿ ಆ ತೃಪ್ತಿ ಇದೆ ನನಗೆ. ಇಲ್ಲದಿದ್ರೆ ಅನೇಕ ವರ್ಷ ಆಯಿತು ಅದು ಮಾಡಿ. ಹಿಂದೆ ಹಾವನೂರವರು ಇದ್ದಾಗ ಒಂದು ವರದಿಯನ್ನು ಕೊಟ್ಟದ್ದು ಬಿಟ್ಟರೆ ಅವೆಲ್ಲವೂ ಸ್ಯಾಂಪಲ್ ಸರ್ವೆ ಮೇಲೆ. ಇದು ತೊಂಬ ನೂರಕ್ಕೆ ತೊಂಬತ್ತೈದರಷ್ಟು ಸಮೀಕ್ಷೆಯಾಗಿದೆ. ಅದರ ಆಧಾರದ ಮೇಲೆ ನಾವು ವರದಿಯನ್ನು ಕೊಟ್ಟಂಥದ್ದು. ಸಣ್ಣ ಪುಟ್ಟ ಜಾತಿಯವರಿಗೆ ಸಹಾಯ ಆಗಿದೆ ಅಂತ ಹೇಳಲಿಕ್ಕೆ ಸಂತೋಷ ಪಡ್ತೇನೆ.
ಕ್ಷೇತ್ರದ ಅಭಿವೃದ್ಧಿ ಬಗ್ಗೆ ನಿಮ್ಮ ಕನಸುಗಳೇನು?
ನೂರಾರು ಇದೆ. ನಾನು ಮೊದಲಿಂದ ಕನಸುಗಾರ. ಈ ಜಿಲ್ಲೆ ಮಾಡಿದ ಪ- ತಗೊಳ್ಳಿ, ಮೀನುಗಾರಿಕೆ ಇಲಾಖೆಯಲ್ಲಿ ಮಾಡಿದಂಥ ಕೆಲಸಗಳಿದೆಯಲ್ಲ, ಮತ್ತೆ ರಸ್ತೆ, ಡ್ಯಾಮ್ಸ್ ಅಂಡ್ ಬ್ರಿಡ್ಜಸ್ ಅನ್ಕೊ ಮುಂದೆ ಬೇಕಾದಂತೆ ನಮಗೆ ಹೆಲ್ತ್ ಅಂಡ್ ಎಜುಕೇಶನ್.
ಆ, ಕೊನೆಯ ಪ್ರಶ್ನೆ ಸರ್, ಯಾವ ಕಾರಣಕ್ಕಾಗಿ ಮತದಾರರು ನಿಮ್ಗೆ ವೋಟ್ ಮಾಡಬೇಕು?
ನಾ ಹೇಳಿದೆ ಅಲ್ಲ, ಅದೆಲ್ಲ ಕಾರಣಕ್ಕಾಗಿ ಮತದಾರರ ಹತ್ರ ವೋಟ್ ಮಾಡಬೇಕು ಅಲ್ಲ, ನಾನು ಕೋರ್ತಾ ಇದ್ದೇನೆ.
ನೋಡಿದ್ರಲ್ಲ ವೀಕ್ಷಕರೇ, ಇವಿಷ್ಟು ಉಡುಪಿ ಚಿಕ್ಕಮಗಳೂರು ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ jayaprakashhegde ಅವರ ಅಭಿಪ್ರಾಯವಾಗಿತ್ತು. ಕ್ಯಾಮರಾ ಪರ್ಸನ್ ಸುಮಿತ್ ಕುಮಾರ್ ಜೊತೆ ನಳಿನಿಯ ಸುವರ್ಣ News Karkala.